ಎಲ್ರೂ ಓಟ್ ರೇಟ್ ತಕ ಬಂದಿದ್ದದ್ಯಾ? ಇನ್ನೊಂದ್ ಕಿತ ನೋಡ್ಕೊಳ್ಳಿ.
ಹ್ಞೂ ಕಣ್ಮವ, ತಕ ಬಂದಿದ್ದೀನಿ.
ನಿಮ್ಮ ಯಜಮಾನ್ರು ಬರಲಿಲ್ವೇ ಗಿರ್ಜಮ್ಮ?
ಅವರೊಟ್ಟು ಮಂಡ್ಯದಾಗೈತೆ ಕಣಯ್ಯನರೇ, ಅದಕ್ಕೆ ನಿನ್ನೆ ಒತ್ತಾರೇನೆ ಮಂಡ್ಯ ಕೊಟ್ಟೋದ್ರು.
ಸರಿ ಸರಿ ಸರಿ.
ಅದೇ ಕಲ್ಲ ಮೇಲ್ ಬಿದ್ದಯಿ ಯಾತ ನಿಂತ್ಕಲ್ಲ, ಜಾಗ ಇಲ್ವಾ?
ಇನ್ನೂ ಬೆಳಿಗ್ಗೆ ಏಳು ಕಾಲು, ಅಷ್ಟೇನು ರಶ್ ಇಲ್ಲ. ಇಷ್ಟೇ ನಾವೇ ಒಂದು ಎಂಟತ್ತು ಜನ ಇದ್ದೀವಿ. ಅದಕ್ಕೆ ಯಾಕೆ ಮೇಲ್ ಬೀಳೋದು? ಸ್ವಲ್ಪ ಸರಿ ನಿಂತ್ಕೊಳ್ಳಪ್ಪ.
ನಾನು ಒಬ್ಬ ಅಭ್ಯರ್ಥಿ, ಚುನಾವಣೆಗೆ ನಿಂತಿದ್ದೀನಿ. ಇಲ್ಲಿ ನನ್ನ ಓಟ್ ಇದೆ, ಓಟ್ ಹಾಕಕ್ ಬಂದಿದ್ದೀನಿ. ನನಗೆ ಫಸ್ಟು ಜಾಗ ಕೊಡ್ಬೇಕು.
ಏನ್ರಿ, ಯಾವ ಪಾರ್ಟಿ ನಿಮ್ಮದು?
ಕೆ ಜಿ ಪಿ ಪಾರ್ಟಿ ನಂದು, ಗೊತ್ತಾಯ್ತಾ? ಅದ್ಯಾವ್ದಪ್ಪ ನಾ ಕೇಳ್ದಿದ್ದದು? ಕೆ ಜಿ ಪಿ ಅಂದ್ರೆ ಕಸ ಗುಡ್ಸೋ ಪಾರ್ಟಿ ಅಂತ. ನಮ್ಮ ಪಾರ್ಟಿಲಿ ಇರೋದು ನಾನು, ನನ್ನ ಹೆಂಡತಿ ಇಬ್ರು, ಗೊತ್ತಾಯ್ತಾ?
<laughs> ಯಾವ್ದಪ್ಪ ನಿನ್ ಪಕ್ಷದ ಗುರ್ತು?
ಪ್ಲಾಸ್ಟಿಕ್ ಚೊಂಬು ನನ್ನ ಗುರ್ತು, ಗೊತ್ತಾಯ್ತಾ? ಎಲ್ಲರೂ ನನಗೆ ಊಟ ಹಾಕ್ಬೇಕು.
ಅಲ್ಲ ರೀ ಮಿಸ್ಟರ್ ಕೆ ಜಿ ಪಿ, ನೀವು ಒಬ್ಬ ಅಭ್ಯರ್ಥಿಯಾಗಿ ಈ ರೀತಿ ನಡ್ಕೊಳ್ಳೋದು ಸರಿನಾ? ನೀವೇ ಸರ್ತಿ ಸಾಲಲ್ಲಿ ನಿಂತು ಓಟ್ ಹಾಕ್ಬೇಕು ತಾನೇ? ಹಾಂ, ಹೀಗೆ ನೀವು ಈಗಲೇ ದಬ್ಬಾಳಿಕೆ ಮಾಡ್ತಾ ಇದ್ದೀರಲ್ಲ ಸಾರ್ವಜನಿಕರ ಮೇಲೆ, ಮುಂದೆ ಹೇಗೆ? ಅಲ್ಲ, ಕಣಿ ಕೇಳದೇನು ಹಾಕಿ ಇವನಿಗೆ ಎಲ್ಲ ಸೇರ್ಕೊಂಡು ಎರಡೆರಡು. ಇಂಥವ್ರನ್ನೆಲ್ಲ ಬೆಳೆಯಕ್ಕೆ ಬಿಟ್ಟರೆ ನಮಗೆ ತೊಂದರೆ. ಹಾಕಿ ಎಲ್ಲ.
ಏ ಓ ಬಿಡ್ರಪ್ಪ, ಬಿಡ್ರೋ ಬಿಡ್ರೋ.
ಹೋಗ್ಲಿ ಬಿಡಿ ಪಾಪ, ಏನೋ ತಿಳಿದೆ ಹಾಗೆ ನಡ್ಕೊಂಡ್ಬಿಟ್ಟಿದ್ದಾರೆ. ಸುಮ್ಮನೆ ಯಾಕೆ ಹೊಡೆಯೋದು? ಎಲ್ಲ ಮೊದಲಿನ ಥರನೇ ಸರ್ತಿ ಸಾಲಲ್ಲಿ ನಿಂತ್ಕೊಂಡು ಒಟ್ಟು ಹಾಕಿದ್ರೆ ಆಯಿತು.
ಏ ನಿಮ್ಗೆ ಗೊತ್ತಾಯ್ತಲ್ಲ ಕಣ ನಮ್ನರೇ, ಸುಮ್ಕಿರಿ. ಇಂಥವ್ರಿಗೆಲ್ಲ ಅಯ್ಯೋ ಅಯ್ಯೋ ಅನ್ಬಾರ್ದು. ನನ್ನ ಮೈ ಮೇಲೆ ಬೆಳಕು ಬಂದಿದ ಅಲ್ಕಟ್ ನನ್ನ ಮಗ. ನಮ್ಮ ಯಜಮಾನ್ ಇರ್ಬೇಕಾಗಿತ್ತು ಈಗ, ಅಕ್ಕವರು ಇನ್ನೆರಡ. ಆ ಹ್ಮ್.
ಅಲ್ಲ ಕಣಪ್ಪ, ಹೆಂಗಸು ಮೈ ಮೇಲೆ ಬೀಳ್ತಿದೆ ಇಲ್ಲ, ನೀನೇನು ಮಸ್ನ ನೀನು ನೋಡಿದ್ರೆ ಅಭ್ಯರ್ಥಿ ಅಂತ ಬೇರೆ ಹೇಳ್ಕೊತಿದ್ದಯಿ. ಆ ನಿನ್ನೇನು ಸುಮ್ಮನೆ ಬಿಟ್ಬಿಡು, ಮನೆ ಕಳ್ಸಕ್ಕಾಯ್ತದ? ಆ ಹಾಕೊಂಡು ಹೋಗ್ಲಿ, ಬಿಟ್ಬಿಡ್ರಿ ಅತ್ತಗೆ, ಹೋಗ್ಲಿ. ಇವನೇ ಮುಂಚೆ ಹೋಗ್ಲಿ, ಬಿಟ್ಬಿಡಿ ಅತ್ತಗೆ.
ಅಲ್ಲ, ನನಗೆ ಮೂರು ದಿನದಿಂದ ಶೀತ, ಜ್ವರ, ಕೆಮ್ಮು, ಆದರೂ ಸುಮ್ಮನೆ ನಿಂತಿದ್ದೀನಿ. ಹಾಂ, ಇವರು ಅಭ್ಯರ್ಥಿ ಅಂತ ಹೇಳ್ಕೊಂಡು, ಕಸ ಗುಡಿಸೋ ಪಾರ್ಟಿ ಅಂತ ಹೇಳ್ಕೊಂಡು ಚೊಂಬಿನ ಪಕ್ಷದವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋಕ್ಕೆ ಬರ್ತಾರಲ್ಲ, ನಿಜಕ್ಕೂ ಇವ್ರನ್ನ ಸುಮ್ಮನೆ ಬಿಡಬಾರ್ದು. ಸಾಕು ಬಿಡೆ ಶಾಂತ, ಸತ್ಕಿತ್ ಹೋಗ್ಬಿಟ್ಟಾನು. ಆಮೇಲೆ ಬೇಗ ನಾವು ಓಟ್ ಹಾಕ್ಬಿಟ್ಟು ಮನೆಗೆ ಹೋಗೋಣ. ನಾನು ಬೇರೆ ದೇವಸ್ಥಾನಕ್ಕೆ ಹೋಗಬೇಕು ಪೂಜೆಗೆ. ಬಿಡೆ, ಹಾಳಾಗಿ ಹೋಗ್ಲಿ ಬಿಡೆ. ಅಯ್ಯೋ ಅಯ್ಯೋ ಅಯ್ಯೋ, ಯಾಕೆ ಹಿಂಗೆ ಹೊಡಿತಿದ್ದೀರಾ ಎಲ್ಲ ಅವ್ರಿಗೆ ಸೇರ್ಕೊಂಡು? ಬಿಡಿ ಬಿಡಿ ಬಿಡಿ, ಹಾಗೆಲ್ಲ ಮಾಡಬಾರ್ದು, ಇದು ತೊಂದರೆ. ನಾನು ಎಲ್ಲರಿಗೂ ನಾನು ಆಕ್ಷನ್ ತಗೋಬೇಕಾಗುತ್ತೆ. ಕಾನೂನು ಕೈಗೆ ತಗೊಳ್ಳೋದು ಅಪರಾಧ. ಬಿಡಿ ಬಿಡಿ.